ನಮಸ್ಕಾರ ಎಲ್ಲರಿಗೂ. ನಮ್ಮ ಅಕ್ಕಗೆ ಸಪೋರ್ಟ್ ಮಾಡೋಕೆ ಬಂದಿದ್ದೀನಿ ಇವತ್ತು. ಎಲ್ಲರೂ ಹೋಗ್ಬಿಟ್ಟು ಅವ್ರಿಗೆ subscribe ಮಾಡಲೇಬೇಕು. ಸೊ ಅಕ್ಕನ ಚಾನಲ್ ಹೆಸರು ಬಂದು ಲಕ್ಷ್ಮಿ ಅಂತ. ಅಕ್ಕ ಬಂದು ಚೆನ್ನಾಗಿ ಒಳ್ಳೆ ಅಡುಗೆ ಎಲ್ಲ ಮಾಡ್ತಾರೆ, ನೋಡೋಕೆ ಮಸ್ತಾಗಿ ಮುದ್ದಾಗಿದ್ದಾರೆ. ಮತ್ತು ಇನ್ನೇನಂದರೆ ಅವರು ಚೆಫ್ ಬೇರೆ, ಒಳ್ಳೆ ಒಳ್ಳೆ ಅಡುಗೆ ಮಾಡ್ತಾರೆ. ದಯವಿಟ್ಟು ಅವ್ರ ಚಾನಲಲ್ಲಿ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ತುಂಬ ಪ್ರೀತಿಯಿಂದ ಮಾಡ್ತಾರೆ. ಏನೇ ಒಂದು ವಿಷಯ ಇರಲಿ ಅಣ್ಣ ಅವ್ರ ತಮ್ಮನಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಮತ್ತೇನಂದರೆ ಅಕ್ಕ ಚಾನಲ್ನ ಚೆಕ್ ಮಾಡು ಅಂತ ಹೇಳಿದ್ರು. ಅವ್ರ ಚಾನಲ್ನ ಚೆಕ್ ಮಾಡಿದೆ, ಏನು ತೊಂದರೆ ಇಲ್ಲ. ಚಾನಲ್ ಬಗ್ಗೆ ನಾನು ಏನು ಹೇಳೋಕ್ಕೋಗಲ್ಲ. ಬಟ್ ಬಟ್ ಏನಂದರೆ ಲಕ್ಷ್ಮೀ ಸಿಸ್, ನಿಮ್ಮ ಚಾನಲಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಸೊ ಇವಾಗ ಇಲ್ಲೆಲ್ಲ ಬಂದಿದ್ದು ನಾವೆಲ್ಲ ಇರೋದು ಯೂಟ್ಯೂಬ್ ಚಾನಲ್ ಅವರೇ, ಅರ್ಥ ಆಯ್ತಾ? ನನ್ನ ಹತ್ರ ಇವಾಗ ಐನೂರು subscribe ಇದ್ದಾರೆ ಅಂದ್ಕೊಳ್ಳಿ. ನನ್ನ ವೀಡಿಯೋ ನೋಡೋದು ಬರೀ ಐವತ್ತು ಅರವತ್ತು ಜನ, ಮಿಕ್ಕಿದ್ದು ನಾನ್ನೂರ ಐವತ್ತು ಜನ ಎಲ್ಲೋದ್ರು ಎಲ್ಲೋದ್ರು ಅದರಲ್ಲಿ ನಾನ್ನೂರೈವತ್ತು ಜನದಲ್ಲಿ ಒಂದು ನಲ್ವತ್ತು ಐವತ್ತು ಫೇಕ್ I ಡಿಯಿಂದ ಏನಾದರೂ subscribe ಮಾಡಿರ್ಬೋದು. ಇನ್ನು ಇನ್ನೂರು ಜನನೂ ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಇನ್ನು ಇನ್ನೂರು ಜನ ಎಲ್ಲೋದ್ರು? ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಎಲ್ಲ ಅವ್ರ ಚಾನಲ್ ಮೇಲೆ ಬ್ಯುಸಿ ಇದ್ದಾರೆ. ಲಕ್ಷ್ಮೀ ಸಿಸ್, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯೂಟ್ಯೂಬ್ ಚಾನಲ್ ಅವ್ರದ್ದು subscribe ಬಂದು ಬರುತ್ತೆ, subscribe ಬರುತ್ತೆ, ಬಟ್ ಅವರು ವೀಡಿಯೋಸ್ ನೋಡ್ತಾರಾ ಅದು ಕನ್ಫರ್ಮ್ ಹೇಳೋಕ್ಕಾಗಲ್ಲ. ಸೊ ನನ್ನ ಸೇರಿಸಿ ನಾನು ಹೇಳ್ತಾ ಇದ್ದೀನಿ, ಕನ್ಫರ್ಮ್ ಅಂತೂ ಯಾರಿಗೂ ಯಾರು ಹೇಳೋಕ್ಕಾಗಲ್ಲ. ಸೊ ಲಕ್ಷ್ಮೀ ಸಿಸ್, ನೀವು ಇವಾಗ ಏನು ಮಾಡಬೇಕು, ನೀವು ಹೇಳಿದ್ರಲ್ಲ ಇನ್ಸ್ಟಾಗ್ರಾಮಲ್ಲಿ ನನಗೆ ಫಾಲೋವರ್ಸ್ ಇದ್ದಾರೆ ಬ್ರದರ್ ಅಂತ, ಆ ಇನ್ಸ್ಟಾಗ್ರಾಮ್ ಅವ್ರನ್ನ ಹೆಂಗಾದ್ರೂ ನಿಮ್ಮ ಚಾನಲ್ ಒಳಗಡೆ ಕರ್ಕೊಂಬರ್ಬೇಕು. ಅದು ನಿಮ್ಮಲ್ಲಿರೋ ಟ್ಯಾಲೆಂಟು. ಇನ್ನು ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ಎಲ್ಲ ಯೂಟ್ಯೂಬರ್ಗೂ ಒಂದು ಮಾತು ಹೇಳ್ತೀನಿ, ಫಸ್ಟು ತಿಳ್ಕೊಳ್ಳಿ. ಇವಾಗ ಬೇರೆಯವ್ರದ್ದು ಚಾನಲ್ ನೋಡ್ತೀರಲ್ಲ, ದೊಡ್ಡ ದೊಡ್ಡ ಯೂಟ್ಯೂಬರ್ದು ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಇರುತ್ತೆ, ಚೆನ್ನಾಗಿ ಓಡ್ತಾ ಇರುತ್ತೆ ಅವ್ರ ಚಾನಲು. ಅವ್ರ ಚಾನಲ್ ಹೋಗಿ ಕೆಳಗಡೆ ಹೋಗ್ಬಿಟ್ಟು ಕಮೆಂಟ್ಸ್ ನೋಡಿ, ಬರೀ ನಾರ್ಮಲ್ ಜನ ಇರ್ತಾರೆ ಕಮೆಂಟ್ಸ್ ನೋಡಿ ಬೇಕಾದರೆ, ಅರ್ಥ ಆಯ್ತಾ? ಆ ಜನನ ಹೆಂಗಾದ್ರೂ ನಮ್ಮ ಚಾನಲ್ನ ಕವರ್ ಮಾಡ್ಕೊಬೇಕು. ಅದು ನಿಮಗೆ ಬಿಟ್ಟಿದ್ದು ಟ್ಯಾಲೆಂಟು. ನಾನು ಅದೇ ಮಾಡ್ತಾ ಇರೋದು ಕೆಲಸ. ಸೊ ಅದೇನಾದರೂ ಸಕ್ಸಸ್ ಆದರೆ ಪ್ರತಿ ಒಬ್ರಿಗೂ ನಾನು ಹೇಳ್ಕೊಡ್ತೀನಿ ರೀ, ಹಂಡ್ರೆಡ್ ಪರ್ಸೆಂಟ್. ನಂದೇನ ಚಾನಲ್ ಗ್ರೋ ಆಗಿಬಿಟ್ರೆ ಅಂದ್ಕೊಳ್ಳಿ, ನಾನು ಒಂದು ಕೆಲಸ ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ. ಸೊ ಏನಂದ್ರೆ ಲಕ್ಷ್ಮೀ ಸಿಸ್, ಇಲ್ಲಿ ಆ ಜನ ಬೇಕು ನಮಗೆ, ಇಲ್ಲಿ ಯೂಟ್ಯೂಬ್ ಚಾನಲ್ ಜನ ಅಂತೂ ಬೇಡ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಸೊ ಯೂಟ್ಯೂಬ್ ಚಾನಲ್ ಜನ ಜಾಸ್ತಿ ನೋಡ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಕೆಲವ್ರಿಗೆ ಸಾವಿರ ಎರಡು ಸಾವಿರ ಆಗಿರುತ್ತೆ, ಅವ್ರಿಗೆ ವ್ಯೂಸ್ ನೋಡಿ ಐವತ್ತು ಬಂದಿರಲ್ಲ. ಇದೇ subscribe ತೊಗೊಂಡವರು ಏನು ಗೊತ್ತಾ, ಅವ್ರದ್ದು ತಪ್ಪು ಅಂತ ನಾನು ಏನು ಹೇಳ್ತಾ ಇಲ್ಲ. ಸೊ ಅವರು ಅವ್ರ ಚಾನಲ್ ಮೇಲೆ ಬ್ಯುಸಿ ಇರ್ತಾರೆ. ಬಟ್ ಇವಾಗ ನೀವು ನಾರ್ಮಲ್ ಜನ ಇದ್ರೆ ಏನಾಗುತ್ತೆ ಗೊತ್ತಾ, ಸೊ ಅವ್ರ ಕೆಲಸ ಬೆಳಗ್ಗೆ ಹೋಗ್ತಾರೆ ಕೆಲಸಕ್ಕೆ, ಕೆಲಸ ಮುಗಿದಾದ್ಮೇಲೆ ರಾತ್ರಿ ಬರ್ತಾರೆ, ಸ್ವಲ್ಪ ಟೈಮ್ ಸಿಗುತ್ತಲ್ಲ ಫ್ರೀ ಟೈಮು, ಆವಾಗ ಅವ್ರು ಏನು ಮಾಡ್ತಾರೆ, ಸೊ ನಮ್ಮದು ವೀಡಿಯೋಸ್ ಎಲ್ಲ ನೋಡ್ತಾರೆ. ಅಂಥ ಜನ ಬೇಕು ನಮಗೆ. ಯೂಟ್ಯೂಬ್ ಚಾನಲ್ ಅವ್ರು ಹೆಂಗೆ ಗೊತ್ತಾ, ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ, ರಾತ್ರಿ ಬಂದು ಲೈವ್ ಮಾಡು, ಮತ್ತು ಅದು ಇದು ಕೆಲಸಗಳಿರುತ್ತೆ, ವೀಡಿಯೋ ಎಡಿಟಿಂಗ್ ಮಾಡು, ವೀಡಿಯೋ ಮಾಡು, ಅದು ಆ ಬ್ಯುಸಿಲಿ ಅವರು ನೋಡೋಕ್ಕಾಗಲ್ಲ. ನನಗೆ ಅದೇ ಥರ ಆಗ್ತಾ ಇರೋದು. ನನಗೆ ಆ ಥರ ಆಗಬೇಕಂದ್ರೆ ಬೇರೆಯವ್ರಿಗೆ ಎಷ್ಟು ಜನಗೆ ಬೇರೆ ಹೆಂಗಾಗಲ್ಲ ನೀವು ಹೇಳಿ ಲಕ್ಷ್ಮೀ ಸಿಸ್, ಅರ್ಥ ಮಾಡ್ಕೊಳ್ಳಿ. ಜನನ ಹೆಂಗಾದ್ರೂ ಕವರ್ ಮಾಡಿ, ಅದು ಯೂಟ್ಯೂಬ್ ಚಾನಲ್ಗಿಂತ ಆಚೆ ಇರ್ತಾರಲ್ಲ ಆ ಜನನ ಕವರ್ ಮಾಡಬೇಕು ಫಸ್ಟು. ದಯವಿಟ್ಟು ಇದೇ ನನ್ನ ಫೋಕಸ್, ಇದೇ ನನ್ನ ಪ್ಲ್ಯಾನು, ಅರ್ಥ ಆಯ್ತಾ? ನಾನು ಹೆಂಗಾದ್ರೂ ಜನನ ಕವರ್ ಮಾಡಿಬಿಡ್ತೀನಿ, ಬಟ್ ನೀವು ಅದೇ ಥರ ಕಲ್ತ್ಕೊಳ್ಳಿ. ಅದು ಹೆಂಗೆ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಹೇಳಿದ್ರೆ ನಾನು ಹೇಳ್ಕೊಡ್ತೀನಿ ನಿಮಗೆ. ಅದ್ರಿಗೂ ಒಂದು ಐಡಿಯಾ ಇಟ್ಟಿದ್ದೀನಿ, ನನ್ನ ಹತ್ರ ಐಡಿಯಾ ಇದೆ. ಸೊ ನೀವು ಹೇಳಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ನಿಮ್ಗೆ ಐಡಿಯಾ ಬೇಕಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಇನ್ನೊಂದೇನೆಂದರೆ ನಮ್ಮ ಲಕ್ಷ್ಮೀ ಸಿಕ್ಸ್ದು ನಾನು ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗ್ಬಿಟ್ಟು ನಿಮ್ಮ ಕೈಲಿ ಆದಷ್ಟು ಸಪೋರ್ಟ್ ಮಾಡಿ, subscribe ಮಾಡಿ. ಅವ್ರಿಗೆ ಅವಾಗವಾಗ ಅವ್ರ ಚಾನಲ್ನ ನೋಡಿ, ತುಂಬ ಚೆನ್ನಾಗಿದೆ. ಇನ್ನೊಂದು ಲಕ್ಷ್ಮೀ ಸಿಸ್ ನಿಮ್ಗೆ ಹೇಳ್ಬೇಕು ಅಂದ್ಕೊಂಡೆ, ನನ್ನ ಲೈವಲ್ಲಿ ಹೇಳಿದ್ರಿ ಬ್ರೋ ನಾನೇನು ಇದು ಮಾಡೋಕ್ಕೆ ಹೋಗಲ್ಲ, ಎಷ್ಟು ದಿವಸ ಬೇಕಾದರೂ ಕಾಯ್ತೀನಿ, ಅದಾಗಿ ಓಡಲಿ ನನ್ನ ಚಾನಲು ಅಂತ ವೇಟ್ ಮಾಡ್ಕೊಂಡು ಕೂತ್ಕೊಂಬೇಡಿ ಸಿಸ್. ಇವಾಗ ಸಿಸ್ಟಮ್ಯಾಟಿಕ್ ತುಂಬ ಚೇಂಜ್ ಆಗಿಬಿಟ್ಟಿದೆ. ನೀವು ವೇಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಹಂಗೆ ಚಾನಲ್ನ ಹಂಗೆ ಇಟ್ಕೊಂಡಿದ್ರೆ ಅಂದ್ಕೊಳ್ಳಿ, ವೀಡಿಯೋ ಹಾಕ್ಬಿಟ್ಟು ಅದೇ ಗ್ರೋ ಆಗುತ್ತಂದರೆ ಸತ್ ಸಾಧ್ಯನೇ ಇಲ್ಲ. ಇವಾಗ ಅದೇ ಗ್ರೋ ಆಗೋಕ್ಕೆ ಸಾಧ್ಯನೇ ಇಲ್ಲ, ಓಪನ್ ಆಗಿ ಹೇಳ್ತೀನಿ. ಯಾಕಂದರೆ ನೀವು ಹಂಗೆ ವೀಡಿಯೋಸ್ ಹಾಕದೆ ಲೇಟಾಗಿ ವೀಡಿಯೋಸ್ ಹಾಕ್ತಾನೆ ಇದ್ದರೆ ಅಂದ್ಕೊಳ್ಳಿ, ನೀವು ಚಾನಲು ಫ್ರೀಸ್ ಆಗಿಬಿಡುತ್ತೆ. ಫ್ರೀಸ್ ಅಂದರೆ ಒಂದೇ ಜಾಗದಲ್ಲಿ ಸ್ಟಕ್ ಆಗಿಬಿಡುತ್ತೆ. ದಯವಿಟ್ಟು ಆ ಕೆಲಸ ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಡೈಲಿ ಒಂದೊಂದು ವೀಡಿಯೋ ಅಪ್ಡೇಟ್ ಮಾಡ್ತಾನೆ ಇರಬೇಕು. ಯೂಟ್ಯೂಬ್ ಗೊತ್ತಾಗಬೇಕು ನಾವು ಕೆಲಸ ಮಾಡ್ತಾ ಇದೀವಿ ಅಂತ. ಆವಾಗ ಸ್ವಲ್ಪ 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 ವ್ಯೂಸ್ ಕೊಡ್ತಾ ಒಂದೇ ಸಲ ಜಾಸ್ತಿ ಕೊಡ್ತಾನೆ ಯೂಟ್ಯೂಬು. ಅರ್ಥ ಆಯ್ತಾ? ಕೆಲಸ ಮಾಡ್ತಾವನಂತ. ಇಲ್ಲಿ ಹೆಂಗೆ ಕಂಪ್ನಿಲಿ ನಾವು ಕೆಲಸ ಮಾಡ್ತಾ ಇದ್ರೆ ಪ್ರಮೋಷನ್ ಕೊಡಲ್ವಾ, ಆ ಥರ ಯೂಟ್ಯೂಬ್ ಅವ್ರು ಕೊಡೋದು. ನೀವು ಎಷ್ಟೋ ಜನ ವೀಡಿಯೋ ನೋಡಿ ವ್ಯೂಸ್ ಬಂದಿಲ್ಲ ಅಂತ ನೀವು ಎಷ್ಟೋ ಜನ ಸೆಟ್ಟಿಂಗ್ಸ್ ಮಾಡಿ ಏನು ವರ್ಕೇ ಆಗಲ್ಲ. ಬೇಕಾದರೆ ಕೇಳಿ ನೋಡಿ, ನನ್ನ ನನ್ನ ಸಬ್ಸ್ಕ್ರೈಬರ್ಸ್ನ ಕೇಳಿ ನೋಡಿ, ಇಲ್ಲ ನಿಮಗೆ ಗೊತ್ತಿರೋರು ಯೂಟ್ಯೂಬ್ ಚಾನಲ್ ಅವ್ರನ್ನೂ ಕೇಳಿ ನೋಡಿ. ಇಲ್ಲಿ ಬೇರೆಯವ್ರದ್ದು ಯೂಟ್ಯೂಬ್ ಚಾನಲಿಂದ ನೋಡಿ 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 ನೀವು ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ ಎಲ್ಲರಿಗೂ. ಇದು ಮಾಡಿದ್ರೆ ಅದಾಗಿಲ್ಲ, ಅದು ಮಾಡಿದ್ರೆ ಇದಾಗಿಲ್ಲ. ಲಕ್ಷ್ಮೀ ಸಿಸ್ ಇಷ್ಟೇ ನಾನು ಹೇಳೋದು. ನಿಮ್ಮ ಚಾನಲ್ ಏನು ಗೊತ್ತೇನ್ರಿ, ನಿಮ್ಮ ಚಾನಲ್ ಜನ ಬರ್ಬೇಕು. ಜನ ಬರಬೇಕಾದ್ರೆ ನಿಮ್ಮ ಐಡಿಯಾಯಿಂದಾನೇ ಮಾಡಬೇಕು. ಬೇರೆಯವ್ರದ್ದು ಸೆಟ್ಟಿಂಗು ಗಿಟ್ಟಿಂಗು ಅದು ಇದು ಇದು ಮಾಡೋ ಏನೂ ಆಗಲ್ಲ ಲಕ್ಷ್ಮೀ ಸಿಸ್. ನೀವು ನೋಡ್ತಾ ಇದ್ರೆ ನಿಮ್ಮ ಟ್ಯಾಲೆಂಟಿನ ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ಅದು ಯೂಸ್ ಮಾಡಿ. ಹೆಂಗೆ ಜನನ ಕರ್ಕೊಂಬರ್ಬೇಕು, ಹೆಂಗೆ ಜನ ನನ್ನ ವೀಡಿಯೋ ನೋಡಬೇಕು, ಯಾವ ಥರ ಮಾಡಬೇಕು, ಯಾವ ಥರ ಮಾಡಿದ್ರೆ ಜನ ನೋಡ್ತಾರೆ, ಯಾವ ಥರ ಮಾತಾಡಿದ್ರೆ ಜನಕ್ಕೆ ಇಷ್ಟ ಆಗುತ್ತಾ, ಆ ಥರ ಮಾತಾಡಿ. ಅರ್ಥ ಆಯ್ತಾ? ಸೊ ನೀವು ಮಾತಾಡಿದ್ರಲ್ಲ ಏನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಸೊ ನಿಮ್ಗೆ ಐಡಿಯಾ, ಸ್ವಲ್ಪ ಐಡಿಯಾ ತಲೆ ಓಡಿಸಿ, ತಲೆ ಓಡಿಸಿ, ಎಲ್ಲ ಯೂಟ್ಯೂಬರ್ಗೂ ತಲೆ ಓಡಿಸಿ, ಅವಾಗ ಗೊತ್ತಾಗುತ್ತೆ, ನಿಮ್ಗೆ ಐಡಿಯಾ ಸಿಗುತ್ತೆ. ನಾನು ಸಿಸ್ಟಮ್ಯಾಟಿಕ್ನ ಜಾಸ್ತಿ ನಂಬಕ್ಕೆ ಹೋಗಲ್ಲ, ನಾನು ನಂಬೋದೇ ಪ್ರಾಕ್ಟಿಕಲ್. ಪ್ರಾಕ್ಟಿಕಲ್ ಹೆಂಗೆ ಜನನ ಕರ್ಕೊಂಬರ್ಬೇಕು ನನ್ನ ಚಾನಲ್ಗೆ, ಪ್ರಾಕ್ಟಿಕಲ್ ಹೆಂಗೆ ನನ್ನ ವೀಡಿಯೋನ ಅವ್ರು ನೋಡಬೇಕು, ಅದು ನಾನು ಫಸ್ಟ್ ಚ ಇದು ಮಾಡ್ತಾ ಇದ್ದೀನಿ. ಇಲ್ಲಿ ಟೈಟಲು ತಮ್ನಲ್ಲೂ ಅದು ಹೇಳ್ತಾರಲ್ಲ, ಹ್ಯಾಶ್ ಟ್ಯಾಗ್ ಹಾಕಿದ್ರೆ ವ್ಯೂಸ್ ಬಂದ್ಬಿಡುತ್ತಂತ. ಎಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೀನಿ, ವ್ಯೂಸ್ ಅಂದ್ರೆ ಏನು? ಜನ ಜನ ನೋಡಬೇಕು ನಮ್ಮ ವೀಡಿಯೋನ, ಅದನ್ನು ವ್ಯೂಸ್ ಅನ್ನೋದು. ವ್ಯೂಸ್ ಅಂದರೆ ಒಂದು ಕ್ಲಿಕ್ ಮಾಡಿದ್ರೆ ಬರೀ ಅಪ್ಡೇಟ್ ಆಗಿಬಿಡುತ್ತೆ ವ್ಯೂಸ್ ಅಂತ, ಅದಲ್ಲ, ಪೂರ್ತಿ ವೀಡಿಯೋ ನೋಡಬೇಕು ಅಂಥ ಜನ ಹುಡುಕಿ. ಗೊತ್ತಾಯ್ತಾ ಲಕ್ಷ್ಮೀ ಸಿಸ್? ಅಂಥ ಜನನೇ ಬೇಕು ನಮಗೆ, ಕೊನೆವರೆಗೂ ಅವರೇ ಇರೋದು. ಸೊ ನಾವಿರ್ತೀವೋ ನಾಳೆ ಇರಲ್ವೋ ಗೊತ್ತಿಲ್ಲ. ಸೊ ಇರೋವರೆಗೂ ಖುಷಿಯಾಗಿರೋಣ. ಸೊ ಏನಾಗುತ್ತೋ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಮತ್ತೇನಂದರೆ ಲಕ್ಷ್ಮೀ ಸಿಸು ನೆನ್ನೆ ಹೇಳಿದ್ದೆ ನಾನು ಅವ್ರ ವೀಡಿಯೋ ಮಾಡ್ತೀನಂತ. ಇಷ್ಟೇ, ಜನನೇ ಮುಖ್ಯ, ಎಲ್ಲರಿಗೂ ಹೇಳ್ತೀನಿ ತಿಳ್ಕೊಳ್ಳಿ. ಫಸ್ಟು ಜನದ ಕಡೆ ಫೋಕಸ್ ಮಾಡಿ, ಜನನ ಹೆಂಗೆ ಕರ್ಕೊಂಬರ್ಬೇಕು. ಯೂಟ್ಯೂಬ್ ಚಾನಲ್ ಅವ್ರಿಗೆ ಫಸ್ಟ್ ಹೇಳ್ತೀನಿ, ಏನೇ ವೀಡಿಯೋ ಮಾಡಿ ಯಾರೇ ಹೊಸಬ್ರು ಬರಲಿ, ಜನನ ಹೆಂಗೆ ಕವರ್ ಮಾಡೋದು ಫಸ್ಟ್ ತಿಳ್ಕೊಳ್ಳಿ. ನೀವು ಮಾತಿಂದ ಇರ್ಬೋದು, ನೀವು ಹಾಕೋ ವೀಡಿಯೋಸಿಂದ ಇರ್ಬೋದು, ನೀವು ಹೇಳೋ ಪದದಿಂದ ಇರ್ಬೋದು, ಒಬ್ಬೊಬ್ರಿಗೆ ಒಂದೊಂದು ವಿಷಯ ಇಷ್ಟ ಆಗುತ್ತೆ. ಆ ಇಷ್ಟ ಯಾರಿಗಿಷ್ಟ, ಯಾವ ಥರ ಇಷ್ಟ, ಹೆಂಗೆ ಮಾತಾಡಬೇಕು, ಪ್ರತಿಯೊಂದು ಅವಾಗ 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 ನಿಮ್ಮನ್ನಲ್ಲೇ ನೀವು ಚೇಂಜಸ್ ಮಾಡ್ಕೊಂಡು ಹೋಗಿ. ನೀವು ಮಾಡೋ ಕೆಲಸ ಇರ್ಬೋದು, ಏನೇ ಇರಲಿ. ಸೊ ಹೌದು, ನಾ ಅದು ಅವತ್ತೇ ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ.
ನಾವು ಮಾಡೋ ಕೆಲಸ ಬೆಸ್ಟ್ ಆಗಿರಬೇಕು, ಅವಾಗ ನಾವು ಬೆಸ್ಟಾಗಿ ಕಾಣಿಸ್ತೀವಿ. ಅರ್ಥ ಆಯ್ತಾ? ಫಸ್ಟ್ ತಿಳ್ಕೊಳ್ಳಿ, ನಾವು ಮಾಡೋ ಕೆಲಸ ಬೆಸ್ಟ್ ಆಗಿರಬೇಕು, ಅವಾಗ ನಾವು ಬೆಸ್ಟಾಗಿ ಕಾಣಿಸ್ತೀವಿ. ಅರ್ಥ ಆಯ್ತಾ? ಫಸ್ಟ್ ತಿಳ್ಕೊಳ್ಳಿ ಎಲ್ಲರೂ. ಆಮೇಲೆ ಏನಂತ ಗೊತ್ತಾ, ಹೇಳ್ತೀನಿ ಎಲ್ಲರಿಗೂ, ಯಾರ ಮಾತು ಕೇಳ್ಕೊಂಡು ಯಾರು ಇಲ್ಲಿ ಸುತ್ತಾಡಬೇಡಿ. ನಿಮ್ಗೇನು ಅನ್ಸುತ್ತೋ ಆ ಕೆಲಸ ಮಾಡಿ. ಇಲ್ಲಿಗ ಟ್ರೈನ್ ಥರ ಓಡ್ತಾ ಇರ್ತೀರಾ, ಒಬ್ರು ಟಿಕೆಟ್ ಅಂದರೆ ಸರ್ ನನಗೂ ಟಿಕೆಟ್ ಅಂತ ಕೂತ್ಕೊಂಡು ಜೊತೆಲಿ ಓಡ್ತೀರಾ, ಆ ಥರ ಎಲ್ಲ ಓಡೋಕೆ ಹೋಗ್ಬೇಡಿ. ಇಲ್ಲಂತೂ ತುಂಬ ತಿಳಿದವ್ರದ್ದು ನಾನು ನೋಡಿದ್ದೀನಿ, ತುಂಬ ತಿಳಿದವ್ರು ಇದ್ದಾರೆ. ಸೊ ತಿಳಿದವ್ರೆ ತಪ್ಪುಗಳು ಮಾಡ್ತಾ ಇದ್ದಾರೆ. ಇವಾಗ ನಾನು ತಪ್ಪು ಅಂತ ಹೇಳಿದ್ರೆ ಅಯ್ಯೋ ನನಗೆ ಗೊತ್ತಪ್ಪ ಅಂತಾರೆ. ಅದ್ರಿಗೆ ನಾನು ಯಾರಿಗೂ ಏನು ಹೇಳೋಕೆ ಹೋಗಲ್ಲ. ನನ್ನ ಹತ್ರ ಕೇಳ್ತಾರ, ಬಂದು ನಾನು ಹೇಳ್ತೀನಿ. ಇಲ್ಲಾಂದರೆ ಬೇರೆಯವ್ರಿಗೆ ಸುಮ್ಮ ಸುಮ್ಮನೆ ಅಂತೂ ನಾನು ಹೇಳೋಕೆ ಹೋಗೋದು ಇಲ್ಲ. ಯಾಕಂದರೆ ಈ ಕಾಲದಲ್ಲಿ ಒಳ್ಳೇದು ಮಾಡಿದ್ರು ತಪ್ಪೇ. ಸೊ ಏನು ಮಾಡೋಕ್ಕಾಗಲ್ಲ. ಲಕ್ಷ್ಮೀ ಸಿಸ್ಗೆ ದಯವಿಟ್ಟು ಅವ್ರ ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಸೊ ಅವ್ರ ವೀಡಿಯೋನ ಫುಲ್ ನೋಡಿ. ನೋಡ್ತೀರಾ, ಒಂದು ವೀಡಿಯೋ ಏನಾದರೂ ಕ್ಲಿಕ್ ಮಾಡಿ ನೋಡ್ತೀರಾ, ಪೂರ್ತಿ ನೋಡಿ. ಅದು ಯಾರದೇ ಇರಲಿ, ದಿವಸಕ್ಕೆ ಒಂದು ವೀಡಿಯೋ ನೋಡಿ, ಯಾರದೇ ನೋಡಿ, ಸೊ ಪೂರ್ತಿ ನೋಡಿ. ಅರ್ಥ ಆಯ್ತಾ? ಲಕ್ಷ್ಮೀ ಸಿಸ್ಗೆ ಇಷ್ಟು ಹೇಳ್ಬಿಟ್ಟು ಜನ ಕವರ್ ಮಾಡಬೇಕು ಫಸ್ಟು ಅಷ್ಟೇ. ನಿಮ್ಮ ಚಾನಲಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಏನಂದರೆ ನೀವು ಮಾತಾಡೋದು ಎಲ್ಲ ಚೆನ್ನಾಗಿದೆ ರೀ, ಬರೀ ನಿಮಗೆ ಜನ ನೋಡ್ತಾ ಇಲ್ಲ, ವ್ಯೂಸೇ ಕಮ್ಮಿ. ಅದು ಬಿಟ್ಟರೆ ಬೇರೆ ಏನೋ ನಿಮ್ಮ ಚೇಂಜಸ್ಸು, ನೀವು ಏನು ಚೇಂಜಸ್ ಮಾಡಿದ್ರು ವ್ಯೂಸ್ ಬರೋಲ್ಲ. ನೀವೇನು ಚೇಂಜಸ್ ಮಾಡಬೇಕಂದ್ರೆ ಮೊದಲು ಯೋಚನೆ ಮಾಡಬೇಕು, ಯಾವ ಥರ ಮಾಡಬೇಕು, ನಾನು ಜನನ ಯಾವ ಥರ ಕವರ್ ಮಾಡಬೇಕು ಅದನ್ನ ಯೋಚನೆ ಮಾಡಿ. ಅದರಿಂದನೇ ನಿಮಗೆ ಸಕ್ಸಸ್ ಸಿಗುತ್ತೆ. ಎಲ್ಲ ಯೂಟ್ಯೂಬರ್ಗೆ ಅದೇ ಹೇಳೋದು, ಫಸ್ಟ್ ಜನ ನೋಡೋ ಥರ ವೀಡಿಯೋ ಮಾಡಿ, ಜನಗೆ ಹೆಂಗೆ ಇಷ್ಟ ಆಗುತ್ತೆ, ಏನು ಇಷ್ಟ ಆಗುತ್ತೆ, ಯಾವ ಥರ ಮಾತುಗಳು ಇಷ್ಟ ಆಗುತ್ತೆ ಅಂತ ಆ ಥರ ಜ ಇದು ಯೋಚನೆ ಮಾಡಿ ಮಾಡಿ. ಈ ಟೈಟಲ್, ಟ್ಯಾಗು, ಡಿಸ್ಕ್ರಿಪ್ಷನು ಅದೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಹಿಡ್ಕೊಂಡು ಓಡಾಡ್ಕೊಂಡಿರ್ರಿ, ಹಂಗೆ ಗಾಡೀಲಿ ಕೈನ ಅಲ್ಲಾಡ್ಸ್ಕೊಂಡಿರ್ರಿ, ನಿಮ್ದು ಇದೇ ಆಗೋಯ್ತು ಕತೆಗಳು. ಸೊ ಡೈಲಿ ವೀಡಿಯೋ ಮಾಡಿ. ಆ, ಲಕ್ಷ್ಮೀ ಸಿ ಡೈಲಿ ಕಂಪಲ್ಸರಿ ವೀಡಿಯೋ ಮಾಡಲೇಬೇಕು, ಆವಾಗ ನಿಮ್ಮ ಚಾನಲ್ ಬೇಗ ಗ್ರೋ ಆಗುತ್ತೆ. ಇದು ನಾನು ಹೇಳಿದ್ದೀನಿ. ಸುಮ್ಮನೆ ಅದಾಗುತ್ತೆ ಅದಾಗುತ್ತೆ ಅಂತ ಇರೋಕೆ ಹೋಗ್ಬಿಡಿ. ಇವಾಗೆಲ್ಲ ಆ, ಎಷ್ಟೋ ಜನ ಬಂದು ಯೂಟ್ಯೂಬ್ ಚಾನಲ್ಗೆ ಸೇರ್ತಾ ಇದ್ದಾರೆ. ನೀವಿಲ್ಲ ಅಂದರೆ ಇನ್ನೂ ಮತ್ತೊಬ್ಬರು, ನಾನಿಲ್ಲ ಅಂದರೆ ಇನ್ನೂ ಸಾವಿರ ಕೋಟಿ ಜನ ಸಿಗ್ತಾರೆ. ಸೊ ನಮ್ಮ ಚಾನಲ್ ಬೆಳಿಬೇಕಂದ್ರೆ ನಾನ್ ಸ್ಟಾಪ್ ಕೆಲಸ ಮಾಡ್ತಾ ಇರಬೇಕು, ನಾನ್ ಸ್ಟಾಪ್ ವೀಡಿಯೋ ಆಗ್ತಾ ಇರಬೇಕು. ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ದೀನಿ. ಸೊ ಹಿಂಗೆ ಹೇಳ್ತಾ ಲಕ್ಷ್ಮೀ ಸಿಸ್ಗೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಅವರು ಎಲ್ಲ ಒಳ್ಳೇದಾಗಲಿ ಸಿಸ್ಟರ್ಗೆ ಅಂತ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮಾತಲ್ಲಿ ಏನಾದರೂ ತಪ್ಪು ಸರಿ ಏನೇ ಇರಲಿ ದಯವಿಟ್ಟು ತಿಳಿಸಿ. ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಅವ್ರ ಚಾನಲ್ನ ಟೈಟಲ್ ಹಾಕಿರ್ತೀನಿ. ದಯವಿಟ್ಟು ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ ಅಂತ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬೈ ಬೈ.